ಹುಬ್ಬಳ್ಳಿಯ ವಿವಸ್ತ್ರ ಪ್ರಕರಣಕ್ಕೆ ಸಿಕ್ಕಿದೆ ಒಂದು ರೀತಿಯಾದಂಥ ರೋಚಕ ತಿರುವು ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಇದು ಅಂತಿಂತ ಸುದ್ದಿ ಅಲ್ಲ ಕಣ್ರಿ, ಇದು ಭಯಾನಕ ವಿಕೃತ ಸುದ್ದಿ ಇದು. ಒಂದ್ ಕಡೆ ಗಮನಿಸ್ತಾ ಹೋದ್ರೆ, ಯಾಕೆ ಅಂತಂದ್ರೆ ಈ ವಿಡಿಯೋ ನೋಡಿದ್ರೆ ನೀವು ಕೂಡ ಬೆಚ್ಚಿ ಬೀಳ್ತೀರಾ. ಸೊ ಅಷ್ಟರ ಮಟ್ಟಿಗೆ ಆ ವಿಡಿಯೋ ನಿಜವಾಗ್ಲೂ ಕೂಡ ಶಾಕ್ ಅನ್ಸುತ್ತೆ ನಮ್ಮೆಲ್ರಿಗೂ ಕೂಡ. ನೋಡಿ, ಬಟ್ಟೆ ಹರ್ಕೊಂಡು ವಿವಾದ ಸೃಷ್ಟಿಸಿದಂತ ಮಹಿಳೆಯ ಕತೆ ಇದು ಕಣ್ರಿ. ಹುಬ್ಬಳ್ಳಿಯ ಪೊಲೀಸ್ ಅಧಿಕಾರಿಗಳು ಒಂದಿಷ್ಟು ಏನು ಗಾಡಿಯಲ್ಲಿ ಕರ್ಕೊಂಡು ಹೋಗ್ಬೇಕಾದಂತ ಸಂದರ್ಭದಲ್ಲಿ, ಅರೆಸ್ಟ್ ಮಾಡಿದಂತ ಸಂದರ್ಭದಲ್ಲಿ ಯಾವ ರೀತಿಯ ಆಕೆ ಹೈಡ್ರಾಮಾವನ್ನ ಕ್ರಿಯೇಟ್ ಮಾಡಿದ್ರು ಅಂತಂದ್ರೆ ನಿಜವಾಗ್ಲೂ ಕೂಡ ಎಲ್ಲರೂ ಕೂಡ ಶಾಕ್ ಆಗ್ಬಿಟ್ಟಿದ್ರು. ಬಟ್ಟೆ ಹರ್ಕೊಂಡು ವಿವಾದವನ್ನ ಸೃಷ್ಟಿಸಿದಂತ ಮಹಿಳೆಯ ಕತೆ ಇದು. ಬಿಜೆಪಿಯ ಸುಜಾತಾ ಹಂಡಿಯ ಅಸಲಿಯತ್ತನ್ನು ಇದೀಗ ಒಂದೊಂದೇ ಒಂದೊಂದಾಗಿ ಬಯಲಾಗ್ತಾ ಇದೆ. ನೋಡಿ, ಈಕೆ ಹೆಣ್ಣು ಹೆಮ್ಮಾರಿಯೋ ಅಂತ ಒಂದು ಕಡೆ ಗಮನಿಸ್ತಾ ಹೋದ್ರೆ ಏನ್ರಿ ಇದು, ಎಂಥ ಪರಿಸ್ಥಿತಿ ಹಿಂಗಾಗೋಗ್ಬಿಡ್ತಲ್ಲ ಇದು, ಏನಪ್ಪ. ಆ ವಿಡಿಯೋಗಳನ್ನ ನೋಡ್ತಾ ಹೋದ್ರೆ, ಅವರು ಹಲ್ಲೆ ಮಾಡ್ತಾ ಇರುವಂಥ ವಿಡಿಯೋಗಳನ್ನ ನೋಡ್ತಾ ಹೋದ್ರೆ ಯಾರೇ ಇದು ಈ ರೀತಿಯಾಗಿ ಹಲ್ಲೆ ಮಾಡ್ತಾ ಇದ್ದಾರೆ ನೋಡಿದ್ರೆ ಒಂದ್ ಕಡೆ ಪೊಲೀಸ್ ಅಧಿಕಾರಿಗಳ ಮೇಲೆ ಒಂದಿಷ್ಟು ಆರೋಪಗಳನ್ನ ಮಾಡ್ತಾ ಇದ್ರು, ನಾವು ಹಂಗೆ ನಾವು ಹಿಂಗೆ ಅನ್ನುವಂಥ ಲೆಕ್ಕಾಚಾರದಲ್ಲಿ. ಆದರೆ ಆ ಕಿಲಾಡಿಯ ಖತರ್ನಾಕ್ ಒಂದು ಕಡೆ ಗಮನಿಸ್ತಾ ಹೋದ್ರೆ, ನಿಜವಾಗ್ಲೂ ಆ ವಿಡಿಯೋಗಳನ್ನ ಗಮನಿಸ್ತಾ ಹೋದ್ರೆ ಯಾವ ರೀತಿಯಾಗಿ ದೌರ್ಜನ್ಯ ಮಾಡಿದ್ದಾರೆ, ಯಾವ ರೀತಿಯಾಗಿ ಹಲ್ಲೆ ಮಾಡಿದ್ದಾರೆ ಅಂತಂದ್ರೆ ಹೆಣ್ಣು ಅಥವಾ ಹೆಮ್ಮಾರಿಯೋ ಅನ್ನೋದು ಗೊತ್ತಾಗ್ತಾ ಇಲ್ಲ. ಅಷ್ಟರ ಮಟ್ಟಿಗೆ ಹಲ್ಲೆಯನ್ನ ಮಾಡಿದಂಥ ವಿಡಿಯೋಗಳು ಸಾಕಷ್ಟು ಈಗ ಈ ಪ್ರಶ್ನೆ ಮ ಎತ್ತುವಂಥ ಕೆಲಸ ಈಗ ಆಗ್ತಾ ಇರುವಂಥದ್ದು. ಸೊ ಬಹಳಷ್ಟು ದಿನ ಹೇಳ್ತಾ ಇದ್ದಾರೆ, ಇಲ್ಲ ಇದು ಮೂರು ವರ್ಷದ ಹಳೆ ವಿಡಿಯೋ, ಇದೀಗ ಸಹಜವಾಗಿ ವೈರಲ್ ಮಾಡಿರುವಂಥ ಕೆಲಸ ಮಾಡಿದ್ದಾರೆ, ಹಾಗೆ ಮಾಡಿದ್ದಾರೆ, ಹೀಗೆ ಮಾಡಿದ್ದಾರೆ ಅಂತ. ಆದರೆ ಈಗ ರೆಬೆಲ್ ಟಿವಿ ಬಿಚ್ಚಿಡ್ತಾ ಇದೆ ಕಿಲಾಡಿಯ ಖತರ್ನಾಕ್ ಹಂಡಿಯ ಮುಖ. ಸೊ ಸುಜಾತಾ ಅವರು ಒಂದಿಷ್ಟು ಮುಖ ಸಂಪೂರ್ಣವಾಗಿ ಇಲ್ಲಿ ಆ ಒಂದೊಂದಾಗಿ ಒಂದೊಂದಾಗಿ ರಿವೀಲ್ ಆಗ್ತಾ ಇದೆ. ಸುಜಾತಾ ಹಂಡಿ ಹೆಣ್ಣ ಹೆಣ್ಣು ರೂಪದ ರಾಕ್ಷಸಿನ ಅನ್ನುವಂಥದ್ದು. ಸೊ ಸುಜಾತಾ ಹಂಡಿಯ ಕ್ರಿಮಿನಲ್ ವರ್ತನೆ ನೋಡಿದ್ರೆ ಮೈ ನಡಗಿಸುತ್ತೆ ಸ್ವಾಮಿ. ಕೈಯಲ್ಲಿ ಮಚ್ಚು, ಪ್ಲಾಸ್ಟಿಕ್ ವೈಯರು, ಅಬ್ಬಬ್ಬಬ್ಬಬ್ಬ ಏನ್ರಿ ಇದು ಕದರು, ಅಬ್ಬಬ್ಬಬ್ಬಬ್ಬ ಕೇಳಂಗಿಲ್ಲ. ಯಾವ ಡಾನ್ಗೂ ಕೂಡ ಕಮ್ಮಿ ಇಲ್ಲ ರೀ ಸುಜಾತಾ ಹಂಡಿ. ಸ್ವತಃ ಬಟ್ಟೆ ಹರ್ಕೊಂಡು ಪೊಲೀಸರನ್ನೇ ಒಂದು ರೀತಿಯಾಗಿ ಪೊಲೀಸರನ್ನೇ ದೂರಿದಂತ ಖತರ್ನಾಕ್ ಲೇಡಿ. ಬಟ್ಟೆ ಹರಿದುಕೊಂಡು ಸುಜಾತಾ ಕತೆ ಇಷ್ಟಕ್ಕೆ ಮುಗಿಯಲ್ಲ ಕಣ್ರಿ. ಈಕೆ ಹಿಂದೆ ಇದೇ ಭಯಾನಕ ಬೆಚ್ಚಿ ಬೀಳಿಸುವಂತ ಅಸಲಿ ಮುಖ. ಸುಜಾತಾ ಹಂಡಿಯ ಮತ್ತೊಂದು ಅಸಲಿಯತ್ತು ಇದೀಗ ಒಂದ್ ಕಡೆ ಬಯಲಾಗ್ಬಿಟ್ಟಿದೆ ನೋಡಿ. ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಬಟ್ಟೆ ಹರ್ಕೊಂಡ್ಬಿಟ್ರು. ಬಟ್ಟೆ ಹರ್ಕೊಂಡು ಸುಜಾತಾ ಕತೆ ಇಷ್ಟಕ್ಕೆ ಮುಗಿಯೋದಿಲ್ಲ ಇಲ್ಲಿ. ಸೊ ಯಾಕೆ ಅಂತಂದ್ರೆ ಯಾವ ಡಾನ್ಗೂ ಕೂಡ ಕಮ್ಮಿ ಇಲ್ಲ ಅವರು, ಯಾವ ಡಾನ್ಗೂ ಕೂಡ ಕಮ್ಮಿ ಇಲ್ಲ ಸುಜಾತಾ ಹಂಡಿ. ಸ್ವತಃ ಬಟ್ಟೆ ಹರ್ಕೊಂಡ್ಬಿಡ್ತಾರೆ. ಬಟ್ಟೆ ಹರ್ಕೊಂಡ್ಬಿಟ್ಟು ಪೊಲೀಸರ ಮೇಲೇನೆ ಒಂದಿಷ್ಟು ಆರೋಪವನ್ನ ಮಾಡುವಂತ ಕೆಲಸ ಮಾಡ್ತಾರೆ. ಹುಬ್ಬಳ್ಳಿ ಪೊಲೀಸರೇ ಒಂದ್ ಕಡೆ ಶಾಕ್ ಆಗ್ಬಿಡ್ತಾರೆ, ಏನಪ್ಪಾ ಸುಜಾತಾ ಹಂಡಿ ನಮ್ಮ ಮೇಲೆ ಒಂದ್ ಕಡೆ ಆರೋಪ ಮಾಡ್ತಾ ಇರುವಂಥದ್ದು. ಬಟ್ಟೆಯನ್ನ ತಾವೇ ತೆಗೆದುಕೊಂಡಿರ್ತಾರೆ, ತಾವೇ ತೆಗಿತಾರೆ, ಆದ್ರೂ ಕೂಡ ಪೊಲೀಸರು ನನ್ನನ್ನ ಬಟ್ಟೆಯನ್ನ ಎಳೆದ್ಬಿಟ್ರು, ಹಂಗ್ ಮಾಡಿದ್ರು ಹಿಂಗ್ ಮಾಡಿದ್ರು ಅಂತ ದೂರ್ತಾರೆ. ಆದ್ರೆ ಆ ಖತರ್ನಾಕ್ ಲೇಡಿಯ ಒಂದಿಷ್ಟು ಮುಖ ಇದೀಗ ಬಟಾ ಬಯಲಾಗಿರುವಂಥದ್ದು. ಬಟ್ಟೆ ಹರಿದುಕೊಂಡು ಸುಜಾತ ಕತೆ ಇಷ್ಟಕ್ಕೆ ಮುಗಿಯಲ್ಲ ಸ್ವಾಮಿ. ಒಂದೊಂದು ಕಡೆ ಗಮನಿಸ್ತಾ ಹೋದ್ರೆ ನೋಡಿ, ಹುಬ್ಬಳ್ಳಿಯ ಹೊರವಲಯದ ಗದಗ ರಸ್ತೆಯಲ್ಲಿರುವಂತ ಜಯ ಫ್ಲಾಟ್ನಲ್ಲಿ ಟಾರ್ಚರ್. ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಮಚ್ಚು, ಪ್ಲಾಸ್ಟಿಕ್ ವೈಯರು, ಬೆಲ್ಟ್ನಿಂದ ಮನಸ್ಸೋ ಇಚ್ಛೆ ಥಳಿಸಿದಂತ ಸುಜಾತ ನಾಲ್ಕೈದು ಜನ ಯುವಕರೊಂದಿಗೆ ಸೇರಿ ಅಮಾಯಕ ವ್ಯಕ್ತಿಗೆ ಒಂದು ರೀತಿಯಾಗಿ ಟಾರ್ಚರ್ ಕೊಡ್ತಾರೆ. ಟಾರ್ಚರ್ ಮೇಲೆ ಟಾರ್ಚರ್. ಮನೆಯಲ್ಲಿ ಕೂಡಿ ಹಾಕಿ ಮನಸ್ಸೋ ಇಚ್ಛೆ ಥಳಿಸಿದಂತ ಸುಜಾತ ಕೈಯಲ್ಲಿ ಮಚ್ಚು, ಪ್ಲಾಸ್ಟಿಕ್ ಹಗ್ಗದಿಂದ ಮಾರಣಾಂತಿಕವಾಗಿ ಹಲ್ಲೆಯನ್ನ ಮಾಡ್ತಾರೆ. ಸುಜಾತ ಹೊಡೆತ ತಾಳಲಾರದೆ ಕಾಪಾಡಿ ಕಾಪಾಡಿ ಅಂತ ಬೇಡ್ಕೊಳ್ತಾ ಇರುವಂತ ವ್ಯಕ್ತಿ ಕಾಲಿಗೆ ಬೀಳ್ತೀನಿ ಪ್ಲೀಸ್ ಬಿಟ್ಬಿಡಿ ಅಂತಂದ್ರು ಕೇಳದೆ ಸುಜಾತ ಒಂದಿಷ್ಟು ಕ್ರೌರ್ಯವನ್ನ ಮೀರ್ತಾರೆ. ರೆಬಲ್ ಟಿವಿಯಲ್ಲಿದೆ ಸುಜಾತ ಹಂಡಿಯ ಕ್ರೌರ್ಯದ ವಿಡಿಯೋ. ಸೊ ನಾವು ವಿಡಿಯೋಗಳನ್ನ ಪ್ಲೇ ಮಾಡಿದ್ರೆ, ಆ ವಿಡಿಯೋಗಳನ್ನ ಗಮನಿಸ್ತಾ ಹೋದ್ರೆ ನಿಜವಾಗ್ಲೂ ಕೂಡ ಅನ್ಸುತ್ತೆ, ಇವಳು ಹೆಣ್ಣು ರೂಪದ ರಾಕ್ಷಸಿನ, ಮನುಷ್ಯಾಳ ಇವಳು ಅಥವಾ ಹೆಣ್ಣ ಇವಳು, ಎಷ್ಟು ಅಮಾಯಕರನ್ನ ಯಾವ ರೀತಿಯಾಗಿ ಟಾರ್ಚರ್ ಮಾಡ್ತಾ ಇದ್ಳು. ಆ ವಿಡಿಯೋವನ್ನ ಗಮನಿಸ್ತಾ ಹೋದ್ರೆ ನಿಜವಾಗ್ಲೂ ಕೂಡ ಏನ್ ಸ್ವಾಮಿ ಇದು, ಈ ರೀತಿಯಾಗಿ ಕಾಲಿಗೆ ಬೀಳ್ತೀನಿ ಅಂದ್ರೂ ಕೂಡ ಬಿಡ್ತಾ ಇಲ್ಲ, ಕಾಲಿಗೆ ಬೀಳ್ತಾ ಇದ್ದೀನಿ ಅಂತಂದ್ರೂ ಬಿಡ್ತಾ ಇಲ್ಲ. ಅಷ್ಟರ ಮಟ್ಟಿಗೆ ಟಾರ್ಚರ್ ಮಾಡ್ತಾರೆ, ಅಷ್ಟರ ಮಟ್ಟಿಗೆ ಟಾರ್ಚರು. ಏನ್ ಲೆಕ್ಕ ಗುರು ಇದು, ಯಾವ ರೀತಿಯಾದಂಥದ್ದು. ಹುಬ್ಬಳ್ಳಿ ಹೊರವಲಯದ ಗದಗ ರಸ್ತೆಯಲ್ಲಿರುವಂಥ ಫ್ಲಾಟ್ನಲ್ಲಿ, ಯಾವ ಫ್ಲಾಟ್ನಲ್ಲಿ ಒಂದ್ ಕಡೆ ಮಚ್ಚು, ಪ್ಲಾಸ್ಟಿಕ್ ಪೈಪು, ಒಂದ್ ಕಡೆ ವಯರು, ಸೊ ಎಲ್ಲರೂ ಕೂಡ ಒಂದ್ ಕಡೆ ಮನೆಯಲ್ಲಿ ಕೂಡಿ ಹಾಕಿ ಮನಸ್ಸೋ ಇಚ್ಛೆಯಿಂದ ಥಳಿಸಿದಂತು. ಈ ವಿಡಿಯೋ ಗಮನಿಸ್ತಾ ಹೋದ್ರೆ ನಿಜವಾಗ್ಲೂ ಕೂಡ ಶಾಕ್ ಆಗ್ಬಿಡ್ತೀರಾ ಅಷ್ಟರ ಮಟ್ಟಿಗೆ. ಸೊ ಕಳೆದ್ರೆ ಸುಜಾತಾ ಅವರು ವಿಡಿಯೋ ವಿಡಿಯೋಗಳನ್ನ ಯಾವ ರೀತಿಯಾಗಿದೆ, ಏನ್ ಕತೆ ಅಂತಂದ್ರೆ, ಯಾವ ರೀತಿಯಾಗಿ ಹಲ್ಲೆ ಮಾಡ್ತಾರೆ ಅಂತಂದ್ರೆ, ಅವರು ನೋಡ್ತಾ ಇದ್ರೆ ದೃಶ್ಯಾವಳಿಗಳಲ್ಲಿ ಅವರ ರೌಡಿಸಮ್ಮು, ಅವರ ದರ್ಪ, ಅವರ ದೌರ್ಜನ್ಯ, ಯಾವ ರೀತಿಯಾಗಿ ಹಲ್ಲೆ ಮಾಡ್ತಾ ಇರುವಂಥದ್ದು ಇದೆಲ್ಲವೂ ಕೂಡ ಗಮನಿಸ್ತಾ ಹೋದ್ರೆ ಅಬ್ಬಬ್ಬಬ್ಬ, ಯಾವ ರೌಡಿಗೂ ಕೂಡ ಕಮ್ಮಿ ಇಲ್ಲ ಕಣ್ರಿ ಇವರು. ಆ ರೇಂಜಿಗೆ ಆ ಪಾರ್ಟಿ ಹಲ್ಲೆ ಮಾಡ್ತಾ ಇದ್ದಾರೆ ನೋಡಿ. ಅಯ್ಯೋ ನಿಮ್ ಕಾಲ್ ಬಿದ್ದು ಕಾಲ್ ಬೀಳ್ತೀನಿ ಬಿಟ್ಬಿಡಮ್ಮ ನಮ್ಮನ್ನ ಅಂತ. ಸೊ ಇವರ ರೌಡಿಸಮ್ಮು, ಇವರ ದರ್ಪ, ಇವರ ದೌರ್ಜನ್ಯ, ಕೈಯಲ್ಲಿ ಲಾಂಗು ಮಚ್ಚು, ಅಬ್ಬಬ್ಬಬ್ಬಬ್ಬ ನೋಡ್ರಿ ರೀ, ಇದು ಸುಜಾತ ಹಂಡಿ ಅವರ ವಿಡಿಯೋಗಳು. ಸೊ ಬಿಜೆಪಿಯ ಸುಜಾತ ಹಂಡಿ ಕ್ರೌರ್ಯಕ್ಕೆ ಮಿತಿಯೇ ಇಲ್ವಾ ಹಾಗಾದ್ರೆ ಅನ್ನುವಂಥ ಒಂದಿಷ್ಟು ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಸೊ ಬಿಜೆಪಿಯ ಸುಜಾತ ಹಂಡಿ ಕ್ರೌರ್ಯಕ್ಕೆ ಮಿತಿಯೇ ಇಲ್ವಾ? ರೆಬಲ್ ಟಿವಿಯಲ್ಲಿ ಮಹಿಳೆಯ ಕ್ರೌರ್ಯ ಬಟಾ ಬಯಲಾಗ್ಬಿಟ್ಟಿದೆ. ಹಣದಾಸೆಗೆ ವ್ಯಕ್ತಿಯ ಬಟ್ಟೆ ಬಿಚ್ಚಿಸಿ ಹೊಡೆದಂತ ಸುಜಾತ ಹಂಡಿ ಅನ್ನುವಂತ ಆರೋಪ ಇಲ್ಲಿ. ಹಣದಾಸೆಗೆ ವ್ಯಕ್ತಿಯ ಬಟ್ಟೆ ಬಿಚ್ಚಿಸಿ ಹೊಡೆದಿರುವಂತ ಆರೋಪ ಇದೀಗ ಕೇಳಿ ಬರ್ತಾ ಇರುವಂತದ್ದು.
ಮಚ್ಚು ಪ್ಲಾಸ್ಟಿಕ್ ಹಗ್ಗದಿಂದ ಮನಸ್ಸೋ ಇಚ್ಛೆ ಥಳಿಸಿದಂತ ಸುಜಾತ. ಧಾರವಾಡದ ತುಕಾರಾಮ್ ಎಂಬಾತನಿಗೆ ಹನಿ ಟ್ರ್ಯಾಪ್ ಮಾಡಿ ಹಲ್ಲೆಯನ್ನು ಮಾಡಲಾಗ್ತಾ ಇದೆ. ಸರಿಸುಮಾರು ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಒಂದು ಪಾಯಿಂಟ್ ಎಂಬತ್ನಾಲ್ಕು ಅಂತಂದ್ರೆ ಆ, ಈ ಹಣ ಕೊಡಬೇಕು, ಹಣಕ್ಕಾಗಿ ತುಕಾರಾಮ್ನನ್ನ ಕೂಡಿ ಹಾಕಿ ಟಾರ್ಚರ್ ಕೊಡ್ತಾ ಇರುವಂಥದ್ದು. ಒಂದು ಪಾಯಿಂಟ್ ಎಂಬತ್ನಾಲ್ಕು ಲಕ್ಷ ರೂಪಾಯಿ ಹಣಕ್ಕಾಗಿ ಇಲ್ಲಿ ತುಕಾರಾಮ್ನನ್ನ ಕೂಡಿ ಹಾಕಿ ಟಾರ್ಚರ್ ಮಾಡಲಾಗಿದೆ. ಸುಜಾತ ಅಸಲಿ ಮುಖ ಬಯಲಾಗ್ತಾ ಇರುವಂಥದ್ದು ಈಗ ಗಮನಿಸ್ತಾ ಇದ್ದಾರೆ ದೃಶ್ಯಾವಳಿಗಳಲ್ಲಿ. ಸೊ ಇದೇ ಎರಡು ಮೂರು ದಿನಗಳ ಹಿಂದೆ ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಹುಬ್ಬಳ್ಳಿ ಪೊಲೀಸರು ಒಂದ್ ಕಡೆ ಅರೆಸ್ಟ್ ಮಾಡಿದಂಥ ಸಂದರ್ಭದಲ್ಲಿ ಬಟ್ಟೆಯನ್ನ ಬಿಚ್ಚಿ ನನ್ನನ್ನ ವಿವಸ್ತ್ರಗೊಳಿಸ್ಬಿಟ್ರು, ನನಗೆ ಹಾಗೆ ಮಾಡಿದ್ರು, ನನಗೆ ಹೀಗೆ ಮಾಡಿದ್ರು ಅಂತ ಒಂದಿಷ್ಟು ಆರೋಪ ಮಾಡ್ತಾ ಇದ್ರಲ್ಲ, ಇದೇ ಸುಜಾತ ಹಂಡಿ. ಆದ್ರೆ ಇದೀಗ ಅವರ ಅಸಲಿ ಮುಖ ಬಯಲಾಗ್ತಾ ಇದೆ ನೋಡಿ. ಧಾರವಾಡ ಮೂಲದ ತುಕಾರಾಮ್ ಎಂಬ ಆತನಿಗೆ ಹನಿ ಟ್ರ್ಯಾಪ್ ಮಾಡಿ ಒಂದಿಷ್ಟು ಹಲ್ಲೆಯನ್ನ ಮಾಡ್ತಾ ಇರುವಂಥದ್ದು. ಹಣ ಕೊಡ್ತೀಯೋ ಅಥವಾ ನಿನ್ನನ್ನ ಎತ್ತಿ ಬಿಡ್ಲೋ ಅನ್ನುವಂಥ ಲೆಕ್ಕಾಚಾರದಲ್ಲಿ ನೋಡಿ ಯಾವ ರೀತಿಯಾದಂಥ ಟಾರ್ಚರ್ ರೀ ಇದು ಅಂತಂದ್ರೆ, ಈ ಕೂಡಿ ಹಾಕಿ ಹಲ್ಲೆ ಮಾಡಿ ಇವರನ್ನ ಪೊಲೀಸ್ ಅಧಿಕಾರಿಗಳ ಭಯ ಇಲ್ಲ ಇವರಿಗೆ, ಏನೂ ಕೂಡ ಇಲ್ಲ. ವಿಡಿಯೋಗಳನ್ನ ನೋಡಿದ್ರೆ ಗಮನಿಸ್ತಾ ಹೋದ್ರೆ ನಿಜವಾಗ್ಲೂ ಕೂಡ ಪರಿಸ್ಥಿತಿ ಹೆಂಗಾಗೋಗ್ಬಿಟ್ಟಿದೆ ಅಂತಂದ್ರೆ ಕಾನೂನನ್ನ ಬಹಳಷ್ಟು ಸಲೀಸಾಗಿ ತೆಗೆದುಕೊಳ್ತಾ ಇದ್ದಾರೆ. ಇವತ್ತೇನು ಹೋಗ್ಬಿಡ್ತೀವಿ, ನಾಳೆ ವಾಪಸ್ ಬಂದ್ಬಿಡ್ತೀವಿ ಅನ್ನುವಂಥ ಲೆಕ್ಕಾಚಾರದಲ್ಲಿ. ಸೊ ಈಗ ಸುಜಾತಾ ಅಸಲಿ ಮುಖ ಬಯಲಾಗಿರುವಂಥದ್ದು ಗಮನಿಸ್ತಾ ಇದ್ರ ದೃಶ್ಯಾವಳಿಗಳಲ್ಲಿ. ಸೊ ಇಷ್ಟರ ಮಟ್ಟಿಗೆ ಟಾರ್ಚರ್ ಮಾಡುವ ಮೂಲಕ ಟಾರ್ಚರ್ ಕೊಟ್ಟು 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 ಯಾವ ರೀತಿಯಾಗಿ ಹಲ್ಲೆ ಮಾಡ್ತಾ ಇದ್ದಾರೆ ನೋಡಿ, ಗಮನಿಸ್ತಾ ಇದ್ರ ದೃಶ್ಯಾವಳಿಗಳಲ್ಲಿ.